Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವಾಗ ನಾನು ಏನಂತಂದರೆ ನೈಟ್ ಇಂಟ್ರೊಡಕ್ಷನ್ ಕೊಡ್ತಾ ಇರೋದು, ಬಟ್ ಮಾರ್ನಿಂಗಿಂದನೂ ಕೂಡ ನಾನು ಬೆಳಿಗ್ಗೆ ಮಾರ್ನಿಂಗ್ ಸುಮಾರು ಲೆವೆನ್ ಓ ಕ್ಲಾಕ್ ಮೇಲಿಂದನೂ ಕೂಡ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಆದರೆ ಇವತ್ತು ಯಾವ ಥರ ಒಂದು ಕತೆ ಆಯಿತು ಅಂತಂದರೆ, ನಾನು ಯಾವುದೋ ಒಂದು ಕೆಲಸದ ಮೇಲೆ ಈ ವಾರದಿಂದನೂ ಹೊರಡ್ತಾ ಇದ್ದೀನಿ, ಆ ಕೆಲಸ ಆಗ್ತಾನೇ ಇಲ್ಲ. ದೊಡ್ಡ ಧೈರ್ಯ ಮಾಡಿಬಿಟ್ಟು ಎಲ್ಲ ಕೆಲಸನೂ ಮುಗಿಸಿ, ಬಟ್ ತಿಂಡಿ ಒಂದು ಮಾಡಿರಲಿಲ್ಲ, ಹೊರಗಡೆ ಹೋಟ್ಲಲ್ಲೇ ತಿನ್ನೋಣ ಅನ್ನೋ ಒಂದು ಪ್ಲ್ಯಾನ್ ಇತ್ತು. ನಾನೇನು ಮಾಡಿದೆ, ತುಂಬಾ ಲೇಟ್ ಆಗಿತ್ತು, ಅಂದರೆ ಸುಮಾರು ಟೈಮ್ ನೋಡಿಲ್ಲ, ಬಟ್ ಲೆವೆನ್ ಓ ಕ್ಲಾಕ್ ಮೇಲೆ ತುಂಬಾ ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಹೋದ್ವಿ ನಾನು ನನ್ನ ಮಗಳು ಆಟೋ ಚಾ ಆಟೋಗೆ ನಾನೇನು ಪರ್ಸಲ್ಲಿ ಕಾಸು ಏನು ಇಟ್ಕೊಂಡು ಹೋಗೋದಿಲ್ಲ, ಫೋನಲ್ಲೇ ಪೇ ಮಾಡೋ ಅಂಥದ್ದು. ಅಲ್ಲೋದ್ಮೇಲೆ ಅದು ಯಾವ ಥರ ಆಯಿತು ಅಂದರೆ ಕತೆ ನೀವು ನೋಡ್ಕೊಂಡು ನೋಡಲೇಬೇಕು. ಒಂದು ನಾನು ಹೇಳೋ ಅದರ ಒಂದು ಕತೆನ ನೀವು ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಕೂಡ, ಅದನ್ನು ನೀವು ನೋಡಿ. ಬಟ್ ಆದರೆ ಊಟ ತಿಂಡಿ ಅಲ್ಲೇ ಮಾಡೋಣ ಅಂತ ಹೋಗಿ ಮತ್ತೆ ತಿರ್ಗಾ ವಾಪಸ್ ಬಂದು ಯಾವ ಥರ ಕತೆ ಆಯಿತು ಗೊತ್ತಾ, ಅದ್ರ ಜೊತೆ ಶೇರ್ ಮಾಡ್ಕೊತೀನಿ ವಿಡಿಯೋದಲ್ಲಿ. ಈ ವಿಡಿಯೋನ ಸ್ವಲ್ಪನೂ ಕೂಡ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತು ಬೆಳಿಗ್ಗೆಯಿಂದ ನಂದು ಒಂದು ಕತೆ ದೊಡ್ಡ ಕತೆನೇ ಆಗಿದೆ ಅಂತಲೇ ಹೇಳ್ಬೋದು. ಹೊರಗಡೆ ಹೊರಟ್ವಿ, ಹೊರಗಡೆ ಮನಿನೂ ಇರಬೇಕಾಗುತ್ತೆ, ವಾಪಸ್ ಹೋಗಿ ನಾವು ಬರೋಷ್ಟು ನಮ್ಮ ಹೊಟ್ಟೆಪಾಡು ನೋಡ್ಕೊಂಡು ಬರೋಷ್ಟು ಮನಿ ಇಟ್ಕೊಂಡೇ ಹೋಗ್ಬೇಕಾಗುತ್ತೆ. ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ ಅಂತ ಹೇಳ್ತಾ, ಬೆಳಗ್ಗೆಯಿಂದ ಏನೇನಾಯಿತು ಅಂತ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇದು ಮಾರ್ನಿಂಗ್, ಇವಾಗ ಟೈಮ್ ಬಂದು ಹನ್ನೊಂದು ಹನ್ನೆರಡು ಗಂಟೆ ಮೇಲಾಗ್ಬಿಟ್ಟಿದೆ. ನಾನು ನನ್ನ ಮಗಳು ಹೊರಗಡೆ ಹೊರಟಿದ್ದೀವಿ. ಹೊರಗಡೆ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಸ್ವಲ್ಪ ಕೆಲಸ ಇದೆ.
ಹನ್ನೆರಡು ಮುಕ್ಕಾಲು.
ಹಾಗಾಗಿ ನಾನು ನನ್ನ ಮಗಳು ಈ ಒಂದು ಔಟ್ಫಿಟ್ಟಿಂಗ್ ಹಾಕ್ಕೊಂಡಿದ್ದೀವಿ. ಈ ಡ್ರೆಸ್ ನೀವು ಆಲ್ರೆಡಿ ನೋಡಿದ್ದೀರಾ, ದೀಪಾವಳಿ ಹಬ್ಬ ಆದ ನೆಕ್ಸ್ಟ್ ಡೇ ನಾನು ಹಾಕಿದ್ದೆ ಅನ್ಸುತ್ತಲ್ಲ, ಬಟ್ ಯಾವುದೋ ಒಂದಲ್ಲ ಹಬ್ಬದಲ್ಲಿ ಹಾಕಿದ್ದೆ, ಬಟ್ ಪರ್ಟಿಕ್ಯುಲರ್ ಜ್ಞಾಪಕ ಹೊರತೋಗಿದೆ.
ಹ್ಮ್
ಇವಳ ಒಂದು ಔಟ್ಫಿಟ್ಟಿಂಗ್ ಹೀಗಿದೆ, ಇವಳ ಒಂದು ಔಟ್ಫಿಟ್ಟಿಂಗ್ ಹೀಗಿದೆ ನೋಡಿ ಫ್ರೆಂಡ್ಸ್. ಇವಳು ಈ ಡ್ರೆಸ್ನ ವೇರ್ ಮಾಡಿದ್ದಾಳೆ, ನಾನು ಈ ಡ್ರೆಸ್ನ ವೇರ್ ಮಾಡಿದ್ದೀನಿ. ಹೇಗಿದೆ ಕಮೆಂಟಲ್ಲಿ ತಿಳಿಸಿ.
ಚೈನೀಸ್ ಚೈನೀಸ್.
ನಂದು ಚೈನೀಸ್ ಡ್ರೆಸ್ ಆಗಿದೆ ಫ್ರೆಂಡ್ಸ್, ಓಕೆನಾ? ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಂತ, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ, ಹೊರಗಡೆ ಹೋಗೋಣ. ಇಲ್ಲಿ ಮನೇಲಿ ಅಡುಗೆ ಮಾಡಿಲ್ಲ, ಊಟನೂ ಮಾಡಿಲ್ಲ, ನೋಡೋಣ ಏನಾಗುತ್ತೆ ಮುಂದೆ ಹೋಗ್ತಾ ಹೋಗ್ತಾ. ಹಾಂ, ನಾನು ಹೋಗಿ ಆಫ್ ಮಾಡ್ತೀನಿ ಬಾರಮ್ಮ. ಹ್ಞೂ, ಡಬಲ್ ಹಾಕು, ಕೀ ಹಿಡ್ಕೊಂಬಾ.
ಆಯ್ತು.
ಹ್ಞೂ, ನೀರೇನೋ ಆಫ್ ಮಾಡ್ಬೇಕಂತೆ, ನೀರು ಬೀಳ್ತಾ ಇದೆ, ಆನ್ ಮಾಡಿದ್ದೆ.
ಫ್ರೆಂಡ್ಸ್, ನಾವು ಹೊರಗಡೆ ಹೋದ್ವಿ. ಹೊರಗಡೆ ಹೋದರೆ ಅಲ್ಲಿ ಇಲ್ಲಿಂದ ನಾನು ಹೋಟ್ಲ್ವರೆಗೂ ಹೋದೆ. ಹೋದರೆ ಪೇ ಮಾಡೋದಕ್ಕೆ ಆಟೋದರಿಗೆ ಪೇ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಯಾಕೋ ವರ್ಕ್ ಆಗ್ತಿಲ್ಲ, ಕೆನರಾ ಬ್ಯಾಂಕ್ ಹತ್ರ ಹೋಗಿ ವಿಸಿಟ್ ಕೊಡಿ ಹಾಗೆ ಅಂತ ಬಂತು. ನಾನು ಅದನ್ನೇ ನೆಚ್ಕೊಂಡು ಹೋಗಿದ್ದಂಥದ್ದು. ಎಂಥ ಪರಿಸ್ಥಿತಿ ಆಯಿತು ಅಂದರೆ, ನಮ್ಗೆ ಕಂಡಿರೋ ಅಂಥ ವ್ಯಕ್ತಿಗಳಾಗಿದ್ದರಿಂದ ಪರವಾಗಿಲ್ಲ, ನಮ್ಮನ್ನ ಸೀದಾ ಮನೆಯ ಹತ್ರಕ್ಕೆ ಬಿಟ್ಬಿಡಪ್ಪ ಅಂತ ಹೇಳ್ದೆ ನಾನು. ಆಟೋದವರಿಗೆ ಅವರು ಕರ್ಕೊಂಬಂದು ಬಿಟ್ಟರು. ಹಂಗಾಗಿದ್ದಕ್ಕೆ ಪರಿಣಾಮ ನೆಟ್ಕಾಯಿತು ಫ್ರೆಂಡ್ಸ್.
ಫ್ರೆಂಡ್ಸ್, ಏನ್ ಗೊತ್ತಾ, ಇವತ್ತು ಎಷ್ಟು ತಲೆ ಕೆಟ್ಟಿತ್ತಂದ್ರೆ ತಲೆ ಕೆಟ್ಟಿಲ್ಲ, ಪರಿಸ್ಥಿತಿ ಕೆಟ್ಟಿದೆ ಇವತ್ತು ನಂದು. ಹೆಂಗೆ ಗೊತ್ತಾ, ನಾನು ನನ್ನ ಮಗಳು ಸ್ವಲ್ಪ ಬ್ಯಾಂಕಿಂಗ್ ಕೆಲ್ಸಕ್ಕೆ ಹೋಗೋಣ ಅಂತ ಹೊರಟ್ವಾ. ಹೋದ್ರೆ ಇಲ್ಲಿಂದ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಲ್ಲ ಕೆಲಸ ಮಾಡಿ, ಇವತ್ತು ಅಡುಗೆ ಮಾಡಿಲ್ಲ ನಾನು. ಹಂಗೆ ಎಷ್ಟು ಬೇಗ ಅಷ್ಟು ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗ್ಬಿಡುತ್ತೆ, ಅಥವಾ ವೀಡಿಯೋ ಮಾಡು ಅದು ಹಿಂಗೆ ಬೇಗ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ಮಾಡಿದೆ, ಬೇಗ ಬೇಗ ರೆಡಿ ಆಗವ, ಬೇಗ ಬೇಗ ಸ್ನಾನ ಮಾಡ್ಕೊ, ಹಂಗೂ ಬಿಸಿಲು ಬಂತು, ಬಟ್ಟೆ ಎಲ್ಲ ಒಣಗಾಕಿ ಮಾಡೋದೇನಿದೆ ಮನೆಯಲ್ಲೆಲ್ಲ ಕೆಲಸ ಮುಗಿಸಿ ಹೊರಟ್ವಿ. ಹೊರಟ್ರೆ ಇಲ್ಲಿಂದ ಆಟೋ ಮಾಡ್ಕೊಡೋದು, ಅಲ್ಲಿ ಪೇ ಆಗ್ತಾನೆ ಇಲ್ಲ ಮೊಬೈಲಲ್ಲಿ. ಓಯ್ ಗಾಡಿಗೆ ಏನಪ್ಪ, ಆಟೋದರೇನ ನಮ್ಮ ಮನೆ ಮಕ್ಳಿಗೆ ಎನಿ ಟೈಮ್ ಇರ್ತಾರೆ, ಅವ್ರಿಗೆ ಗೊತ್ತು ನಾವೇ ನಾವು ಈ ಮನೆಗಳು ಇಲ್ಲೇರೆ ಅಂತ. ಅವ್ರು ನಮ್ಮ ಮುಖ ಪರಿಚಯ, ಇಡೀ ಊರಲ್ಲಿ ಯಾರೇ ಇದ್ರು ನಮ್ಮ ಮುಖ ಪರಿಚಯ ಇದೆ ಶಿರಾದಲ್ಲಿ. ಹಂಗಾಗಿ ಕೊಡ್ತೀನೋಣ ಅಂತ ಹೇಳಿ ಮತ್ತೆ ಮತ್ತೆ ಬಿಟ್ಬಿಡೋಣ ಅಂತ ಬಂದ್ವಿ. ಅಂತದ್ ಆಯ್ತು ಕತೆ. ಆಮೇಲೆ ಅವಲಕ್ಕಿ ತಗೊಂಡು, ಹಾಲು ತಗೊಂಡು, ಮತ್ತೆ ಆಶೆಗೊಂದು ಚಕ್ಲಿ, ನಂಗೊಂದು ಕೋಡ್ಬಳೆ, ಅವಳಿಗೆ ಇಷ್ಟ ಕುರ್ಕುರೆ, ಹಂಗೆ ಸ್ವಲ್ಪ ಐಟಮ್ ಕುರ್ಕುರೆ ತಗೊಂಡ್ಬಂದು ಕಾಫಿ ಮಾಡಿ ಫಸ್ಟ್ ಅವಳು ಹೊಟ್ಟೆ ತಣ್ಣ ಮಾಡಿ, ನನ್ನ ಹೊಟ್ಟೆ ತಣ್ಣ ಮಾಡಿ, ಇವಾಗ ನಾನು ಅವಲಕ್ಕಿ ಮಾಡ್ಬೇಕು ಫ್ರೆಂಡ್ಸ್. ಇವಾಗ ಎಷ್ಟಾಯ್ತು ಗೊತ್ತಾ, ಸುಮಾರು ಒಂದು ಗಂಟೆ ಮೇಲೆ ಆಯ್ತು. ದಿನ ಹಿಂಗೆ ಏನಾರೋ ರಿಸ್ಕ್ ಇದ್ದೇ ಇರುತ್ತೆ. ಹೊರಗಡೆ ಹೋಗಿ ಬಂದ್ರೆ ಸುಸ್ತಾಗ, ಮನೆಗಿದ್ದ ಅಷ್ಟು ಸುಸ್ತಾಗ್ತಿಲ್ಲ, ಹೊರಗಡೆ ಎಲ್ಲ ಸ್ವಲ್ಪ ಸುತ್ತಾಡ್ಕೊಂಡು ಓಡಾಡ್ಕೊಂಡು ಬಂದ್ರೆ ಅದು ಟೆನ್ಷನ್, ಅಯ್ಯೋ ಪೇ ಆಗ್ತಾ ಇಲ್ಲ, ಹುಡುಗನ್ ಸಾಲ ಹೇಳಿದ್ದೀನಲ್ಲ ಅಂತ ಹೇಳಿ ಕೊಡ್ತೀನಿ ಒಂದು ಟೆನ್ಷನ್ಗೆ ವಿಪರೀತ ಸುಸ್ತು ಸ್ವಲ್ಪ ಆಯ್ತು. ಅಲ್ರಿ ಅದು ಈ ಎಲ್ಲ ಟೆನ್ಷನ್ ಜೊತೆ ನನಗೆ ಇನ್ನೂ ಸುಸ್ತು ಜಾಸ್ತಿ ಆಯ್ತು.
ಹೊಟ್ಟೆ ತುಂಬಾನೇ ಹಶ್ವಾಗಿತ್ತು. ನಾವು ಹೋಟ್ಲಿಗೆ ಹೋಗ್ಬೇಕು ಅಂತ ಹೋಗಿದ್ದು, ಬಟ್ ಆದರೆ ಅಲ್ಲಿ ಆಟೋದನ್ಗೆ ಪೇ ಆಗದ ಕಾರಣ ವಾಪಸ್ ಬಂದ್ವಿ. ಹೋಟ್ಲಲ್ಲಿ ಸಾಲ ಹೇಳೋಕ್ಕಾಗಲ್ಲ ಅಲ್ವಾ, ಆದರೆ ಆಟೋದವ್ರಿಗಾದರೆ ನಮಗೆ ಪರಿಚಯ ಇರೋಂಥವ್ರು ನೋಡಿರ್ತಾರೆ, ಹಾಗಾಗಿ ಅವ್ರಿಗೆ ಹೇಳ್ಕೊಬೋದು ಅಂತೇಳಿ ವಾಪಸ್ ಮನೆಗೆ ಬಂದು
ಅಡುಗೆ ಲೇಟ್ ಆಗ್ತಿದೆ ಅಂತ ಸ್ವಲ್ಪ ಫ್ರೂಟ್ಸ್ ಇತ್ತು, ಫ್ರೂಟ್ ಕೊಟ್ಟಿದ್ದೀನಿ ತಿನ್ನೋ.
ನನ್ನ ಮಗಳಿಗೆ ಸ್ವಲ್ಪ ಹೊಟ್ಟೆ ಹಶು ಜಾಸ್ತಿನೇ ಆಗಿರುತ್ತೆ ಪಾಪ. ಓಡಾಡಿದರೆ ಹೆಂಗೋ ಜಾಸ್ತಿ ಫೀಲ್ ಆಗ್ತಾಯಿತ್ತು ನನಗೆ. ಅಂದರೆ ಮನೇಲಿದ್ರೆ ಅಷ್ಟೊಂದು ಫೀಲ್ ಆಗ್ತಾ ಇರಲಿಲ್ಲ, ಹೆಂಗೋ ಹಿಂಗೆ ಇರ್ತಿದ್ವಿ. ಹೊರಗಡೆ ಹೋಗಿ ಹಿಂಗೆ ಸುತ್ತಾಡ್ಕೊಂಬಂದ್ವಿ. ಅದರಲ್ಲಿ ಈ ಒಂದು ಟೆನ್ಷನ್ ಇದ್ದಕ್ಕಿದ್ದಂಗೆ ಆಶಂದು ಒಂದು ಇದು ಫೋನ್ಪೇ ವರ್ಕ್ ಆಗಲಿಲ್ಲ. ನಾವು ಅದನ್ನೇ ನೆಚ್ಕೊಂಡು ಎಲ್ಲಿಗೆ ಹೋದ್ರೂ ಕೂಡ, ಈವನ್ ಹೇಳಬೇಕು ಅಂದರೆ ನನ್ನ ತವ್ರ ಮನೆಗೆ ಹೋದ್ರೂ ಕೂಡ ಫ್ರೆಂಡ್ಸ್, ನಾನು ಫೋನ್ಪೇ ನೆಚ್ಕೊಂಡೇ ಹೋಗಿರ್ತೀನಿ ಅಂತಂದರೆ ನನ್ನ ಕ್ಯಾಶ್ನ ಕೈಯಲ್ಲಿ ಇಟ್ಕೊಂಡು ಹೋಗಿರಲ್ಲ. ಅಲ್ಲಿ ಏನೇ ತಿಂದರು ಉಂಡಿದ್ರು ಫೋನ್ಪೇನೇ ಮಾಡ್ತಾ ಇರ್ತೀವಿ. ಅದರಲ್ಲೂ ಹೇಳಬೇಕು ಅಂದರೆ ನನ್ನ ಎ ಟಿ ಎಮ್ ಕಾರ್ಡಲ್ಲಿ ನಾಲ್ಕೇ ಸಲ ಏನಂತಂದರೆ ನಾವು ಡ್ರಾ ಮಾಡೋದಕ್ಕೆ ಆಪ್ಷನ್ ಇರೋದು ತಿಂಗಳಿಗೆ, ಅದು ಫ್ರೀ ಇರುತ್ತೆ. ಇನ್ನು ನಾವು ಏನಾದರೂ ನಾಲ್ಕನೇಯಿಂದ ಐದು ಆರು ಈ ಥರ ನಾವು ಏನಾದರೂ ಡ್ರಾ ಮಾಡ್ತೀವಿ ಅಂತಂದರೆ
ಇದು ಏನಂತಂದರೆ ಚಾರ್ಜ್ ಹಾಕ್ತಾರೆ. ನಾನು ಅದಕ್ಕೋಸ್ಕರ ನನ್ನ ಅಕೌಂಟಲ್ಲೇ ನಾನು ಅಮೌಂಟೇ ಜಾಸ್ತಿ ಇದು ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಫೋನ್ಪೇ ಟ್ರೈ ಮಾಡಿದ್ವಿ. ಫೋನ್ಪೇಗೆ ಯಾಕೋ ತುಂಬ ತ್ರಾಸು ಅನಿಸ್ತಾಯಿತ್ತು. ಒಂದು ಎರಡು ಮೂರು ತಿಂಗಳಿಂದನೂ ಕೂಡ ನನ್ನ ಮೊಬೈಲಿಗೆ ಫೋನ್ಪೇ ಹಾಕೋದಕ್ಕೆ ಹೋಗಲಿ ಸರಿ, ಅದಿನ ಯಾವತ್ತು ಸರಿ ಆಗುತ್ತೆ ಅಂತೇಳಿ ನಾನು ನನ್ನ ಮಗಳು ಕರ್ಕೊಂಡೋಗಿ ಹೊರಗಡೆ ಅದು ಬ್ಯಾಂಕಿಗೆ ಹೋಗಿ ಅದು ಏನು ಅಂತ ಅಂತ ವಿಚಾರಿಸಲಿಲ್ಲ, ಏನಿಲ್ಲ. ಹಾಗಾಗ್ಬಿಟ್ಟು ಅದು ಪೆಂಡಿಂಗ್ ಉಳ್ಕೊಂಡಿತ್ತು. ಇವಳದೇ ಇದು ಎಮರ್ಜೆನ್ಸಿ ಇವಳದೇ ಒಂದು ಮೊಬೈಲು ವರ್ಕ್ ಆಗ್ತಿತ್ತಲ್ವ, ಇದನ್ನೇ ನೆಚ್ಕೊಂಡು ನಾವು ಅಡುಗೆ ಮಾಡ್ದಂಗೆ ಹೋಗಿದ್ವಿ. ಹೋಗಿ ಹೋಟ್ಲ್ ಹತ್ರಕ್ಕನ ಹೋಗಿ ಇಲ್ಲಿಂದ ಆಟೋದಾಗೆ ಪ್ರತಿ ಇಲ್ಲಿಂದನೇ ನಾವು ಅಮೌಂಟಿಗೆ ಪೇ ಅಂಗಡಿಗೆ ಪೇ ಮಾಡಿರ್ತೀವಿ ಕೆಲವೊಂದು ಸಲ, ಎಷ್ಟೋ ಸಲ. ಇಲ್ಲಿಂದ ಹೋಟ್ಲ್ವರ್ಗೆ ಹೋಗಿ ವಾಪಸ್ ಬಂದಿದ್ದಾಯಿತು. ಆ ಆಟೋ ಸೀದಾ ಕರ್ಕೊಂಬಂದು ನಮ್ಮನೆ ಬಿಟ್ಬಿಡಪ್ಪ ಅಂತೇಳಿ ಅವನಿಗೂ ಕೂಡ ವರ್ಕ್ ಆಗಲಿಲ್ಲ ವರ್ಕ್ ಆಗಲಿಲ್ಲ ನೆಕ್ಸ್ಟ್ ಡೇ ನಾನು ಫೋನ್ಪೇ ಮಾಡಿದೆ, ಅವಾಗ ವರ್ಕ್ ಆಯಿತು. ಏನೋ ಇದ್ದಕ್ಕಿದ್ದಂಗೆ ಹೋಗಿ ಕೆನರಾ ಬ್ಯಾಂಕಿಗೆ ವಿಸಿಟ್ ಕೊಡಿ ಅಂತೇಳಿ ಬರ್ತಾಯಿತ್ತು. ಅಂತ ಕತೆ ಆಗೋಗಿತ್ತು ನಂಗೆ ಇವತ್ತು.
ನನ್ರಲ್ಲಿ ಯಾಕೋ ಪೇ ಪೇ ಮಾಡೋದು ಕುತ್ಕೊಂತಾನೆ ಇಲ್ಲ ನನ್ನ ನಂಬರಿಗೆ, ನನ್ನ ಫೋನಲ್ಲಿ. ಹಂಗಾಗಿ ಅವಳದಲ್ಲೇ ಯೂಸ್ ಮಾಡ್ತೀನಿ. ಹಂಗಾಗಿ ವಾಪಸ್ ಬಂದು ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಇಷ್ಟೊತ್ತಿಗೆ ಹೋಟ್ಲಲ್ಲಿ ತಿಂಡಿ ತಿನ್ನೋಣ ಅಂತ ಹೋಗಿದ್ದು, ಹೋಟೆಲ್ ಹೋಗ್ಬಿಟ್ಟು ತಿಂಡಿ ತಿನ್ನೋಣ ಅಂತ ಒಂದು ಪ್ಲಾನ್ ಇದ್ದಿದ್ದು. ಆಟೋದನ್ ಪಾಪ ನಾವು ಇಲ್ಲೇ ಕಂಡಿರೋರಾಗಕ್ಕೆ ಒಂದು ಇಲ್ಲಿರೋರು ಆಲ್ಮೋಸ್ಟ್ ಎಲ್ಲರೂ ಗೊತ್ತಿರೋರೇ, ಯಾ ನಾಳೆ ಕೊಡ್ತೀನಿ ಆ ಕೊಡ್ತೀನಿ ಅಂತ ಸುಮ್ಮನೆ ಆಗ್ತಾರೆ. ಆಲ್ಮೋಸ್ಟ್ ಇಲ್ಲಿರೋರು ಎಲ್ಲರೂ ಗೊತ್ತು ನಮಗೆ. ಒಗ್ಗರಣೆ ಹಾಕ್ಬಿಡ್ತೀನಿ. ಬರೀ ಅವಲಕ್ಕಿ ತಿನ್ನಕ್ಕಾಗೋದಿಲ್ಲ ನೋಡಿ, ಅದಕ್ಕೆ ಬಜ್ಜಿ ಮಾಡ್ತಾ ಇರೋದು. ಬಾಳೆಕಾಯಿ ಇನ್ನ ಇತ್ತು, ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತಂದ್ರೆ ಏನ್ ಗೊತ್ತಾ, ಆ ಬಾಳೆಕಾಯಿ ಬಜ್ಜಿನೇ ಸೇಮ್ ಆಗ್ಬಿಡುತ್ತೆ, ಮನೇನೆ ಮಾಡಿದೆ ಅಂತ ಅಷ್ಟೆ. ಎಣ್ಣೆಗೆ ಸಾಸಿವೆ ಹಾಕಿ ಚಿಟಪಟ ಚಿಟಪಟ ಅಂತ ಸಿಡಿಸ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಈ ಕಡಲೆ ಕಾಳು ಹಾಕ್ತಾ ಇದ್ದೀನಿ. ಎಗ್ರೋ ಚಾನ್ಸ್ ಜಾಸ್ತಿ ಇರುತ್ತೆ ಕಡಲೆ ಕಾಳಲ್ವಾ, ಹಂಗಾಗಿ.
ಹೇಳಬೇಕು ಅಂತಂದರೆ ಇದಕ್ಕೆ ನಾನು ಸ್ಪೆಷಲಾಗಿ ಈ ಒಂದು ಅವಲಕ್ಕಿಗೆ ಏನು ಆ್ಯಡ್ ಮಾಡಿದ್ದೀನಿ ಅಂದರೆ ಕಡಲೆ ಕಾಳನ್ನ ಹಾಕಿದ್ದೀನಿ. ನೀವು ಯಾರೆಲ್ಲ ಕಡಲೆ ಕಾಳನ್ನ ಅಂದರೆ ನೆನಾಕಿ ಇರೋಂಥ ಬುಡ್ಡುಗಡಲೆ ಕಾಳು ಅಂತ ಏನು ಅಂತಾರಲ್ವ, ಅದನ್ನು ನೆನಾಕಿ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಇದು ಅಪರೂಪಕ್ಕೆ ಮಾಡಿರೋದಂದರೆ ಮನೆಯಲ್ಲಿ ಕಡಲೆಬೇಳೆ ಹಾಕೋದಕ್ಕೆ ಹೋಗ್ಲ. ಕಡಲೆಬೇಳೆ ಅಂದರೆ ನನ್ನ ಮಗಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ, ಒಂದು ಸ್ವಲ್ಪ ಅವಳಿಗೆ ಅಲ್ಲಿ ನೋವು ಬರುತ್ತೆ, ನಂಗೆ ತಿನ್ನೋಕ್ಕಾಗಲ್ಲ, ಅಷ್ಟೊಂದು ಹಾಕ್ಬಿಡ್ತೀಯ ಅಂತಾಳೆ ಅಂತ ಹೇಳಿ ಸಾರಿಗಂತ ನೆನಾಕಿ ಎತ್ತಿಟ್ಟಿದ್ದಂಥದ್ದು. ಇದು ಸ್ವಲ್ಪ ಅತ್ಲಾಗ ಒಂದು ಸ್ವಲ್ಪ ಇತ್ಲಾಗ ಒಂದು ಸ್ವಲ್ಪ ಪಲಾವ್ಗೆ ಹಾಕಿ ಎರಡು ಸಲ ಮೂರು ಸಲ ಹೀಗೆ ಸ್ವಲ್ಪ ಜಾಸ್ತಿ ಖಾಲಿ ಆಗಿಬಿಡುತ್ತೆ. ಇನ್ನು ಇಷ್ಟೇ ಇಷ್ಟೊಂದು ಇಳಿಯಷ್ಟು ಇತ್ತು, ಅದನ್ನು ನಾನು ಸಾಂಬಾರು ಮಾಡಿದರೆ ಏನಾಗುತ್ತೆ ಅಂತಂದರೆ ಇತ್ಲಾಗೂ ಅಲ್ದಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ ಎರಡು ಸಲ ತಿಂಡಿಗೆ ಯೂಸ್ ಮಾಡಿಬಿಡೋಣ ಅಂತ ನಾನೇನು ಮಾಡಿದೆ ಫ್ರೆಂಡ್ಸ್, ಕಡಲೆ ಕಾಳನ್ನ ಈ ಒಂದು ತಿಂಡಿಗೆನೇ ಯೂಸ್ ಮಾಡ್ತಾ ಇದ್ದೀನಿ. ಅದು ತುಂಬಾ ಚೆನ್ನಾಗಾಗಿತ್ತು, ಸ್ಮೂತಾಗಿತ್ತು, ಅಂದರೆ ಅಗಿಯೋದಕ್ಕೆಲ್ಲ ಚೆನ್ನಾಗಿತ್ತು. ಅವಲಕ್ಕಿ for the first time first time ಏನಲ್ಲ ಸಾರಿ, ಅಂದರೆ ಈ ಒಂದು ಇತ್ತೀಚಿನ ದಿನಗಳಲ್ಲಿ ಅಪರೂಪಕ್ಕೆ ಮಾಡಿದರೆ ಕೂಡ ಇದು ತುಂಬಾ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಅವಲಕ್ಕಿ ಹೇಳ್ಬೇಕು ಅಂದರೆ ಅವಲಕ್ಕಿ ನಾನು ಬಯಸಿ ಬಯಸಿ ಯಾವತ್ತು ಮಾಡ್ತೀನಿ, ಅವತ್ತೇ ಕೆಟ್ಟೋಗಿರೋಂಥ ಜಾಸ್ತಿ. ಇವತ್ತಂತೂ ಸದ್ಯ ತುಂಬಾ ಹೊಟ್ಟೆ ಹಶ್ವಾಗಿತ್ತು. ಎಂಥ ಕೆಲಸ ಅಂದರೆ ಹೋಟ್ಲು ಬಾಗ್ಲವರೆಗೂ ಹೋಗಿ ವಾಪಸ್ ಬಂದು ಮತ್ತೆ ಮನೆಗೆ ಬಂದು ಈ ಒಂದು ಅಡುಗೆ ಮಾಡಿದ್ದಂಥ ಪರಿಸ್ಥಿತಿ ಇವತ್ತು ನಂದು. ಹೇಳಕ್ಕೆ ಬರಲ್ಲ, ಈ ಕೈಯಲ್ಲಿ ಕ್ಯಾಶನ್ನು ಕೂಡ ಇರಬೇಕಾಗುತ್ತೆ ಅನ್ನೋದು ಇದಕ್ಕೆ ನೋಡಿ. ಫೋನ್ಪೇ ಅದು ಯಾರಿಗೆ ನೆಚ್ಚಿಗೆದಲ್ವ, ಅದು ಎಲ್ಲ ಎಲೆಕ್ಟ್ರಿಕಲ್ ಎಲೆಕ್ಟ್ರಿಕಲ್ ಥರ ಅವು ವರ್ಕ್ ಯಾವಾಗ ಬೇಕಾದ್ರೆ ಆಗ್ತವೆ, ಯಾವಾಗ ಬೇಕಾದ್ರೆ ಸ್ಟ್ರಕ್ಕು ಕೂಡ ಆಗ್ತವೆ, ಹೇಳೋದಕ್ಕೆ ಬರೋದಿಲ್ಲ. ಹಿಂಗೆ ದೂರ ಬರೋ ಹೋದ ಕಡೆಗೆ ಬಂದ ಕಡೆಗೆ ಈ ಥರ ಎಲ್ಲ ಆಗಿಬಿಟ್ರೆ ಹೆಂಗೆ ಅನ್ನೋ ಥರ ಇದೊಂದು ಪಾಠ ಅನ್ನಂಗೆ ಆಗೋಗ್ಬಿಡ್ತು. ದಿನನಿತ್ಯನೂ ಪಾಠ ಕಲಿಯೋದು ಇದ್ದೇ ಇರುತ್ತೆ ಲೈಫಲ್ಲಿ. ಎಲ್ಲನೂ ಕೂಡ ನಮಗೆ ನಮಗೆ ಗೊತ್ತು, ಎಲ್ಲ ನಾವೆಲ್ಲ ಬಲ್ಲರು ಅಂತ ನಾವು ಅಂದ್ಕೊಳ್ಳೋದು ಮಹಾ ತಪ್ಪು ಅಂತ ಅನಿಸುತ್ತೆ. ನೋಡಿ, ಇವಾಗ ನಾನು ಇದನ್ನು ಫೋನ್ಪೇನೇ ನೆಚ್ಕೊಂಡು ಹೋಗಿ ಇವತ್ತು ನಾನು ವಾಪಸ್ ಬಂದು ಈ ಅವಲಕ್ಕಿ ತಿಂಡಿ ನಾನು ಒಂದೂವರೆಯಿಂದ ಎರಡು ಗಂಟೆ ಸುಮಾರು ಟೈಮು ದಿನಾನೇ ಹಿಂಗೆ ಆಗುತ್ತೆ. ನನಗಂತೂ ತುಂಬಾ ಭಯ ಅನಿಸುತ್ತೆ ಒಂದ್ಸಲ, ನಾನು ಯಾಕೆ ಇಷ್ಟು ಲೇಟಾಗಿ ಊಟ ಮಾಡ್ತೀನೋ ಅಂತ. ಹಂಗೆ ಲೆಕ್ಕ ಹಾಕಿದರೆ ಡಯಟ್ ಅಂತ ಮಾಡ್ತಾರಲ್ವ ಅವರೆಲ್ಲ, ಇದಕ್ಕೆ ಅದೇ ಗತಿಯಲ್ಲೇ ಟೈಮ್ ಕಾಯ್ತಾ ಇರ್ತಾರೇನೋ ಪಾಪ ಹೊಟ್ಟೆ ಹಶ್ವಿಗೆ. ನಾನು ಇಷ್ಟೊತ್ತು ಡಯಟ್ ಮಾಡ್ತಾಯಿದ್ದೀನಿ, ನಾನು ಇವಾಗ ಊಟ ಮಾಡಬೇಕು, ಈ ಟೈಮ್ ಆಗಿಲ್ಲ ಅಥವಾ ದಪ್ಪ ಆಗ್ಬಿಡ್ತೀನಿ ಅಂತೇಳಿ ಇದು ನಮಗೊಂದು ಕೆಲಸದ ರಿಸ್ಕಿಂದ ನಾವು ಇಷ್ಟು ನಿಧಾನವಾಗಿ ಊಟ ಮಾಡೋಂಥದ್ದು. ಅಂತೂ ಇಂತೂ ಬೇಗ ಇನ್ಸ್ಟೆಂಟಾಗಿ ಆಗೋಂಥದ್ದು ಅಂದರೆ ಈ ಒಂದು ಅವಲಕ್ಕಿ ಅಥವಾ ಉಪ್ಪಿಟ್ಟು. ಈ ಮಂಡಕ್ಕಿ ಉಸ್ಲಿನೂ ಕೂಡ ಅದು ನೆನಾಕಿ ನೆನಾಕಿ ತೆಗಿಬೇಕಾಗುತ್ತೆ, ಅದು ಕೂಡ ಬೇಗ ಆಗುತ್ತೆ, ಇದರಷ್ಟು ಬೇಗ ಆಗಲ್ಲ ಅಂತ ನನಗನ್ಸುತ್ತೆ. ನಿಮ್ಮ ಒಪಿನಿಯನ್ ಏನು? ಮಂಡಕ್ಕಿ ಉಸ್ಲಿ ಬೇಗ ಆಗುತ್ತಾ ಅಥವಾ ಅವಲಕ್ಕಿ ಬೇಗ ಆಗುತ್ತಾ? ಕಮೆಂಟಲ್ಲಿ ತಿಳಿಸಿ. ನನಗನ್ಸುತ್ತೆ ಈ ಅವಲಕ್ಕಿನೇ ಬೆಟರು ಅಂತೇಳಿ. ಏನಕ್ಕೆ ಅಂದರೆ ನೆನೆ ಹಾಕ್ಬಿಟ್ಟು ಹಿಂಗೆ ತೊಳೆದ್ಬಿಟ್ಟು ಗೊಜ್ಜು ರೆಡಿ ಮಾಡ್ಕೊಂಡು ಬೇಗ ಹಾಕ್ಬಿಟ್ಟು ಹಿಂಗೆ ತಿರುಗಿಸ್ಬಿಟ್ರೆ ಆಗೋಯ್ತು. ಇದಾದರೆ ನೆನೆಸ್ಬೇಕು, ತೆಗಿಬೇಕು, ಹೇಳ್ಬೇಕು ಅಂದ್ರೆ ಅದನ್ನ ಒಂದ್ಸಲ ಮಾಡಲೂಬೇಕಾಗುತ್ತೆ ಮಂಡಕ್ಕಿನ, ಯಾಕಂದರೆ ಜೊಳ್ಳು ಪಳ್ಳು ಸಣ್ಣ ಪುಟ್ಟ ಕಪ್ಪುದೆಲ್ಲ ಇರುತ್ತೆ. ಹಂಗಾಗಿ ಇದಾದರೆ ಬೆಟರು ಅಂತ ಅನ್ನಿಸ್ತು. ಆದರೂ ಕೂಡ ನಾನು ಎಷ್ಟೇ ಬೆಟರ್ ಅಂದ್ರೂ ಕೂಡ ಬಜ್ಜಿನೂ ಮಾಡ್ಕೊಂಡು ಕೂತ್ಕೊಂಡೆ. ನನಗೆ ಈ ಬರೀ ಒಂದು ಅವಲಕ್ಕಿ ತಿನ್ನೋದಕ್ಕೆ ಇಷ್ಟ ಆಗಲಿಲ್ಲ. ಹೇಳಬೇಕು ಅಂದರೆ ಮನೆಯಲ್ಲಿ ಒಂದು ಏನಂತಂದರೆ ಟರ್ಮರಿಕ್ ಪೌಡ್ರು ಕೂಡ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಹಂಗಾಗಿ ರೇಷನ್ ಇಲ್ಲ ಹೇಳಿದ್ನಲ್ವ, ಫುಲ್ ಹತ್ತ ಖಾಲಿ ಮಾಡಿಬಿಡ್ತೀನಿ ನಾನೆಲ್ಲ ತಂದು ಅದ್ರ ಜೊತೆಗೆ ಜೋಡಿಸ್ಬಿಡ್ತೀನಿ ಫ್ರಿಜ್ಜಲ್ಲಿ ಬಾಕ್ಸಲ್ಲಿ ಎಲ್ಲ, ಹಳೇದು ಹಂಗೆ ಉಳ್ಕೊಂಬಿಡುತ್ತೆ. ಹಾಗಾಗಿ ಇದು ಮತ್ತು ಹೊಸದೇ ಯೂಸ್ ಮಾಡ್ತಾಯಿರ್ತೀನಿ. ಹಳೇದು ಯಾವುದೋ ಕಲರ್ದು ಎಲ್ಲ ಎಕ್ಸ್ಪೈರಿ ಡೇಟ್ ಆದಾಗ ಎಷ್ಟೊಂದು ಇವು ಸಿಕ್ಕಿರ್ತವೆ, ಟೊಮೊಟೊ ಬಾತ್ ಪೌಡರು, ಇನ್ನು ಏನೇನೋ ಐಟಮ್ಸ್ ಮನೆಗೆ ಕವರ್ ಸಮೇತ ತಂದು ಇಕ್ಕಿ ಇಟ್ಟಿರ್ತೀನಿ, ಅದು ಯೂಸ್ ಮಾಡೋಲ್ಲ, ಹಂಗಾಗ್ಬಿಡುತ್ತೆ ಅಂತೇಳಿ.
ಏನು ಗೊತ್ತಾ, ಸಾಯಂಕಾಲ ಆಗಿದೆ. ಸಾಯಂಕಾಲ ಒಂದು ಕಾಫಿ ಇವಾಗ ತಾನೇ ಜಸ್ಟ್ ಕುಡಿದು ಹಿಂಗೆ ಕೂತಿದ್ದೀನಿ. ಬೆಳಗ್ಗೆ ಯಾವುದೋ ಒಂದು ಕೆಲಸದ ಮೇಲೆ ಹೊರಟಿದ್ದೆ ನನ್ನ ಮಗಳು ಕರ್ಕೊಂಡು. ಏನೋ ಒಂದು ಕೆಲಸ ಕೆಲಸದ ಮೇಲೆ ಹೊರಟಿದ್ದೆ, ಅದು ಕೆಲಸ ಆಗಲಿಲ್ಲ. ಹೆಂಗಾಯಿತು ಅಂತಂದರೆ ನಾನು ಇಲ್ಲಿ ಅಡುಗೆನೇ ಮಾಡಿರಲಿಲ್ಲ. ಆಟೋದನಿಗೂ ಚಾರ್ಜ್ ಕೊಡೋದಕ್ಕೂ ಪೇ ಮಾಡೋದಕ್ಕೆ ಪೇ ವರ್ಕ್ ಆಗಲೇ ಇಲ್ಲ. ಆಶಂದು ಫೋನ್ಪೇ, ನಂದು ಆ ಫೋನ್ಪೇ ಕುತ್ಕೊತಾ ಇಲ್ವಲ್ಲ, ಹಂಗಾಗಿ ಎಲ್ಲ ಎಡವಟ್ಟಾಗೋಯ್ತು. ನಾವೊಂದು ಬ್ಯಾಂಕಿಂಗ್ ಕೆಲಸಕ್ಕೆ ಹೋಗ್ತಾ ಇರೋದು, ಬಟ್ ಅದ್ಯಾಕೋ ತುಂಬ
ಇವಳ್ದು ಎ ಟಿ ಎಮ್ ಇಲ್ಲ, ನಂದು ಎ ಟಿ ಎಮ್ ಇದೆ. ನನ್ನ ಎ ಟಿ ಎಮ್ಮಿಂದ ದುಡ್ಡು ಡ್ರಾ ಮಾಡಿದ್ರೆ ದುಡ್ಡು ಭಾಳ ಹಿಡಿತಾರೆ. ನಾಲ್ಕು ಸಲ ಅಷ್ಟೇ ಆಪ್ಷನ್ ಇರೋದು. ನಾಲ್ಕು ಸಲದ ಮೇಲೆ ನನ್ನ ತಿಂಗಳಲ್ಲಿ ಜಾಸ್ತಿ ತೆಗಿಯಂಗೆ ಇಲ್ಲ ದುಡ್ಡು. ಅಲ್ಲೇ ಒಂದು ಸಲ ತೆಗ್ದಿದ್ದೀನಿ, ಇನ್ನೊಂದು ಸಲಕ್ಕೆ ಇನ್ನು ಮೂರು ಸಲ ಐತೆ. ಏನಾನ ಎಮರ್ಜೆನ್ಸಿ ಇದ್ದರೆ ಅದನ್ನ ತೆಗಿಬೇಕು ಅಷ್ಟೇ ಅಂತೇಳಿ ನಾನು ಬಿಟ್ಬಿಟ್ಟಿದ್ದೀನಿ. ಇವಳು ಫೋನ್ಪೇಲೇ ಮಾಡ್ತಾಯಿದ್ದೀನಿ, ನನಗೆ ಫೋನ್ಪೇ ಕೂತ್ಕೊಂತ ಇಲ್ಲ. ಅದ್ರ ಸಲುವಾಗಿ ಹೋಗಿ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಆಗಲಿಲ್ಲ. ನೋಡೋಣ, ನಾಳೆ ಹೋಗ್ತೀನಿ. ನಾಳೆ ಹೋಗಿ ಅಲ್ಲಿ ಎಲ್ಲ ವಿತ್ಡ್ರಾ ಅಲ್ಲೇ ಎಲ್ಲ ಮಾಡಿ ಎಲ್ಲ ಏನು ಮಾಡೋದೈತೋ ಎಲ್ಲ ಕೆಲಸ ಅಲ್ಲೇ ಬ್ಯಾಂಕಲ್ಲೇ ಮುಗಿಸಿ ಬರಬೇಕಾಗುತ್ತೆ. ಹಾಗಾಗಿ ಇವತ್ತು ಅಡುಗೆ ಮಾಡೋದು ನಾನು ಅಲ್ಲೇ ಹೊರಗಡೆ ತಿನ್ಸೋಣ ಅಂತ ಹೋಗಿದ್ದು ಆಗಲಿಲ್ಲ. ಇಷ್ಟೊತ್ತು ಮಲ್ಕೊಂಡಿದ್ವಿ, ಒಂಥರ ಕಣ್ಣು ಎಳೀತಾ ಇದ್ವು, ಬೇಗ ಸ್ವಲ್ಪ ಹೊತ್ತು ನಿದ್ದೆ ಕಳ್ಕೊಂಡ್ವಿ. ಇವತ್ತಂತೂ ಫ್ರೆಂಡ್ಸ್ ಏನು ಗೊತ್ತಾ, ಬಿಸಿಲು ಬಂದ್ಬಿಡ್ತು ಅನಿವಾರ್ಯ. ನನಗಂತೂ ಮೂರು ದಿನ ಆಗಿತ್ತು ಬಟ್ಟೆನ ತೊಳೆದು, ಬೇಕಿದ್ರೆ ತೋರಿಸ್ತೀನಿ ನೋಡಿ ನಾನು ನಿಮಗೆ. ಬಟ್ಟೆ ತೊಳೆದು ಮೂರು ದಿನ ಆಗಿದೆ, ಹಂಗೆ ತಂದು ಇಟ್ಬಿಟ್ಟಿನಿ. ಸೈಕ್ಲೋನ್ ಹಿಡ್ದಂಗೆ ಹಿಡಿದ್ಬಿಟ್ಟಿದೆ, ಹೇಳೋಕ್ಕಾಗೋದು ಅಸಾಧ್ಯ. ತಡೀರಿ ನಿಮ್ಗೆ ತೋರಿಸ್ತೀನಿ ಈಗ ನೋಡಿ, ಅಲ್ಲಿದೆ ಬಟ್ಟೆ. ಈ ಒಂದು ಬಟ್ಟೆ ಸೈಕ್ಲೋನ್ ಹಿಡ್ದಂಗೆ ಹಿಡಿದ್ಬಿಟ್ಟಿತ್ತು ಮಳೆ, ಹಾಗಾಗಿ ನನ್ನ ಬಟ್ಟೆನೇ ಒಣಗಿರ್ಲಿಲ್ಲ. ಇವತ್ತು ಬಟ್ಟೆ ಬಿಸಿಲು ಬಂದ್ಬಿಡ್ತಪ್ಪ, ನಂಗಂತೂ ಹಬ್ಬ ಬಂದಂಗೆ ಆಗ್ಬಿಡ್ತು, ಖುಷಿ ಆಗ್ಬಿಡ್ತು. ಬರಬರ ಬರಬರ ಹೋಗ್ಬಿಟ್ಟು ಸುಮಾರು ಎಷ್ಟಾಯ್ತು ಗೊತ್ತಾ, ಆವಾಗ ಎಂಟು ಎಂಟು ಮುಕ್ಕಾಲಾಗಿತ್ತು. ಬರ್ಬರ ಹೋಗಿ ಬಟ್ಟೆ ಎಲ್ಲ ಒಣಗೋಗ್ಬಿಟ್ಟು ಬಟ್ಟೆ ಎಲ್ಲ ಒಣಗಿಸ್ಬಿಟ್ಟೆ. ನಂಗಂತೂ ಖುಷಿ ಆಗ್ಬಿಡ್ತು. ಬಟ್ಟೆ ಫಸ್ಟ್ ಒಣಗ್ಬಿಟ್ರೆ ಉಂಡಷ್ಟು ಖುಷಿ ಆಗುತ್ತೆ ಫ್ರೆಂಡ್ಸ್. ಯಾಕಂದ್ರೆ ಹಿಂಗೆ ಮಳೆ ಹಿಡಿದ್ಬಿಟ್ರೆ ಏನು ಮಾಡೋದು ಅಲ್ವಾ, ಮನೇಲಿ ಬಟ್ಟೆಗಳು ಒಗ್ದಿರೋಂಥವು ಒಣಗ್ಬಿಡ್ಬೇಕು. ಆಮೇಲೆ ಒಂದಿನ ಲೇಟ್ ಆದರೂ ಮಡ್ಚಿದ್ರು ಪರವಾಗಿಲ್ಲ, ಮಡ್ಚೋದು ಮಡ್ಸೋಣ, ಬಟ್ ಆದರೆ ಹಸಿ ಇರಬಾರ್ದು. ಯಾಕಂದರೆ ಒಗ್ದಿರ್ತೀವಲ್ಲ, ವಾಸನೆ ಬಂದರೆ ಬರೋದಕ್ಕೆ ಸ್ಟಾರ್ಟ್ ಆದರೆ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಈಗ ಇಲ್ಲಿ ನೋಡಿ, ನಾನು ಬೀಟ್ರೂಟ್ ತಂದಿರೋದು ಹೀಗೆ ಇದೆ, ಅದನ್ನು ನಾನು ಎತ್ತಿಡಬೇಕು. ಬಾಳೆಹಣ್ಣು ಕಮ್ಮಿ ರೇಟಿಗೆ ಸಿಕ್ತು ಅಂತೇಳಿ ತಂದೆ, ಬಾಳೆಹಣ್ಣಿಂದ ಏನಾದರೂ ಮಾಡೋಣ ಅಂದ್ಕೊಂಡೆ ಆಗ್ತಾ ಇಲ್ಲ. ಇವಾಗ ನಾನು ಪಟ್ಲಕಾಯಿನ ಯೂಸ್ ಮಾಡಿ ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ಪಟ್ಲಕಾಯಿನ ಯೂಸ್ ಮಾಡಿ ಹೇಗಾಗಿದೆ ನೋಡಿ ಪಟ್ಲಕಾಯಿ. ಈ ಪಟ್ಲಕಾಯಿನ ಯೂಸ್ ಮಾಡಿ ಸಾಂಬಾರು ಮಾಡ್ತಾ ಇದ್ದೀನಿ. ಪಟ್ಲಕಾಯಿಂದ ಪಲ್ಯನೂ ಮಾಡ್ಬೋದು, ಹಾಗೆ ಸಾಂಬಾರು ಮಾಡ್ಬೋದು. ಈ ಪಟ್ಲಕಾಯಿ ಸಾಂಬಾರು ಮಾಡಬೇಕು ಅಂತಾನೆ ನಾನು ಅವಲಕ್ಕಿಗೆ ಟೊಮೊಟೊ ಯೂಸ್ ಮಾಡಲಿಲ್ಲ, ಯಾಕಂದ್ರೆ ಇರೋದು ಒಂದೇ ಎರಡ ಮೂರ ಇದೆ ಅಷ್ಟೇ. ಹಂಗಾಗಿ ಸಾಂಬಾರಿಗೆ ಬೇಕೇ ಬೇಕು ಅಂತೇಳಿ ಇದಕ್ಕೆ ಉಪ್ಪಿನಕಾಯಿ ಜಾಸ್ತಿ ಹಾಕೊಂಡು ಊಟ ಮಾಡಿದ್ರೆ ನಡೆಯುತ್ತೆ ಅಂತ. ಕೊತ್ತಂಬರಿ ಕೊತ್ತಂಬರಿ ಇದು ಪುದೀನ, ಪುದೀನ ಬೇಕಾಗುತ್ತೆ. ನನಗೆ ಮೈಯಲ್ಲಿ ತುಂಬಾ ಜಾಸ್ತಿ ಬ್ಲೀಡಿಂಗ್ ಆಗ್ತಾ ಇರೋದ್ರಿಂದ ಇದು ನಿಲ್ತಾನೆ ಇಲ್ಲ. ಸುಮಾರು ಇಲ್ಲಿಗೆ ಎಂಟು ಹತ್ತು ದಿನ ಆಗ್ತಾ ಬಂತು. ಅದಕ್ಕೆ ಇವಾಗ ನಾನು ಮನೆ ಮದ್ದನ್ನ ಮಾಡಲೇಬೇಕು, ಮಾಡದಿದ್ದದು ಕಂಟ್ರೋಲ್ ಆಗಲ್ಲ. ಹಾಗಾಗ್ಬಿಟ್ಟು ಈಗ ಪುದೀನ ಏನಿದೆ ಅಲ್ವಾ, ಪುದೀನದು ಏನಾದರೂ ಮಾಡ್ತೀನಿ ಈಗ. ಪುದೀನ ಮತ್ತು ಶುಂಠಿ, ಚಕ್ಕೆ, ಬೆಲ್ಲ, ನಿಂಬೆಹಣ್ಣಿಲ್ಲ, ನಿಂಬೆಹಣ್ಣು ತರಬೇಕು. ತರಕಾರಿ ತರಕ್ಕೆ ಹೋಗಿಲ್ಲ, ಒಂದೇ ಸಲ ಎಲ್ಲ ಕ್ಲೀನ್ ಮಾಡಿ ತಂದ್ಬಿಡೋಣ ಅಂತೇಳಿ ಅದೊಂದು ಜ್ಯೂಸ್ ಮಾಡಿ ಕುಡಿದ್ರೆ ಅದು ಸರಿಯಾಗಿದೆ, ಸರಿಯಾಗಲ್ಲ ಅನ್ಸುತ್ತೆ, ಅದನ್ನು ಮಾಡಲೇಬೇಕೀಗ.
ಇಲ್ಲಿ ಪಟ್ಲಕಾಯಿಗೆ ನಾನು ಸ್ವಲ್ಪ ಅವರೆ ಬೇಳೆನ ನಾನು ಬೇಯಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಪಟ್ಲಕಾಯಿ ಸಾಂಬಾರು ಮಾಡ್ತಾ ಇರೋಂಥದ್ದು, ನಾನು ಪಟ್ಲಕಾಯಿ ಪಲ್ಯ ಮಾಡ್ತಾಯಿಲ್ಲ. ಪಟ್ಲಕಾಯಿ ಸಾಂಬಾರಾಯ್ತು ಅಥವಾ ಪಲ್ಯನಾಯ್ತು, ಸ್ವಲ್ಪ ಇದನ್ನ ಮುಂಚೆಲೇ ನಾವು ಈ ಒಂದು ಬೇಳೆನ ನಾವು ಬೇಯಿಸ್ಕೊಳೋದ್ರಿಂದ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಸಾಂಬಾರು ಚೆನ್ನಾಗಾಗೋದಕ್ಕೆ.
ಫ್ರೆಂಡ್ಸ್, ಏನು ಗೊತ್ತಾ ಇದು ಇದು ನೋಡಿ, ಪುದೀನ ಮತ್ತು ಶುಂಠಿ ಚಕ್ಕೆ ಹಾಕಿ ಮತ್ತು ಬೆಲ್ಲ ಹಾಕಿ ಕುದಿಸಿರೋ ನೀರಿದು. ಈ ಜ್ಯೂಸ್ನ ಕುಡಿದೇ ಇದ್ದರೆ ನನ್ನ ಒಂದು ಪ್ರಾಬ್ಲಮ್ ಕಮ್ಮಿ ಆಗೋದಿಲ್ಲ. ಇಲ್ಲಿಗೆ ಸುಮಾರು ಹತ್ತನ್ನೆರಡು ದಿನ ಆಗೋಯ್ತು. ಈಗ ಹೇಳಿದೆ ಅಲ್ವಾ ನಾನು ನಿಮಗೆ, ತುಂಬ ಜಾಸ್ತಿ ಅನಿಸ್ತಾ ಇದೆ, ಅದು ಕಂಟ್ರೋಲ್ ಆಗ್ತಾಯಿಲ್ಲ ಅಂತ. ಹಂಗಾಗಿ ಈ ಜ್ಯೂಸ್ ಕುಡಿದ್ರೇ ನನಗೆ ಕಮ್ಮಿ ಆಗೋದು, ಆ ಥರ ಆಗೋಗ್ಬಿಟ್ಟಿದೆ. ಇವಾಗ ಇದನ್ನು ಡೈಲಿ ಒನ್ ಟೈಮ್ ಆದರೂ ನಾನು ಇಷ್ಟು ಕುಡಿದ್ರೆ ಓಕೆ, ಕಂಟ್ರೋಲ್ ಆಗುತ್ತೆ. ನಾನು ತಾನಾಗೆ ತಾನೇ ಇದಾಗುತ್ತೆ ಅಂತ ನೋಡಿದೆ, ಆಗಲಿಲ್ಲ. ಈ ಒಂದು ರೆಮಿಡಿ, ಹೋಮ್ ರೆಮಿಡಿ ನಾನು ತಗೊತಾ ಇದ್ದೀನಿ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಅಷ್ಟೇ. ಹಾ ಹಾ ಹಾ
ಹ್ಮ್ ಲೆಮನ್ ಹಾಕೊಂಡು ಕುಡ್ರೆ ಚೆನ್ನಾಗಿರುತ್ತೆ.
ಲೆಮನ್ ಇಲ್ಲ, ಲೆಮನ್ ಎಲ್ಲ ಖಾಲಿಯಾಗಿ ತರಬೇಕು. ಲೆಮನ್ ಅದೇ ಶುಕ್ರವಾರ ನಾವು ಪೂಜೆಗೆ ಹೋಗ್ತೀವಲ್ಲ, ಅವಾಗ ತಗೊಳೋದೆ.
ಹ್ಮ್ ಶುಕ್ರವಾರ.
ಹ್ಞೂ, ಇರೋದೇನೈತೆ ಅದನ್ನೇ ಅದನ್ನೇ ಮಾಡ್ತಾ ಇದ್ದೀನಿ.
ಹ್ಮ್.
ಫ್ರೆಂಡ್ಸ್, ಇಲ್ಲಿ ನಾನು ಈ ಒಂದು ಜ್ಯೂಸನ್ನ ತೊಗೊತಾ ಇದ್ದೀನಿ. ನಾನು ಕೂಡ ನಾರ್ಮಲಾಗೆ ನನ್ನ ಒಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಾನು ಕೂಡ ಟ್ರೈ ಮಾಡಿದೆ. ಸುಮಾರು ಹತ್ತನ್ನೆರಡು ದಿನ ಮೇಲಾಗ್ತಾ ಬರ್ತಾ ಇದೆ. ಹಂಗಾಗಿ ನಾನು ಈ ಒಂದು ಜ್ಯೂಸನ್ನ ನಾನು ಹೋಮ್ ರೆಮಿಡಿನ ನಾನು ನಿಮಗೂ ಕೂಡ ನಾನು ಹಿಂದಿನ ಒಂದು ವ್ಲಾಗಲ್ಲಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ಪ್ರಾಬ್ಲಮ್ ಯಾರಿಗೆಲ್ಲ ಇದೆ ನೋಡಿ, ಖಂಡಿತವಾಗಿಯೂ ಮೈಯಲ್ಲಿ ತುಂಬಾ ಬ್ಲೀಡಿಂಗ್ ಆಗ್ತಾ ಇದೆ, ಕಂಟ್ರೋಲಿಗೆ ಬರ್ದಂಗೆ ಒಂದು ಎಂಟು ದಿನದ ಮೇಲೆ ಹೋಗ್ತಾ ಇದೆ ಅಂತ ಅನ್ನಿಸ್ದಾಗ ಈ ಒಂದು ಜ್ಯೂಸನ್ನ ನೀವು ಮಾಡ್ಕೊಂಡು ಕುಡಿಬೋದು, ಖಂಡಿತ ಕಮ್ಮಿ ಆಗುತ್ತೆ. ಫ್ರೆಂಡ್ಸ್, ಇವಾಗ ನಾನು ಇಲ್ಲಿ ಮಸಾಲೆ ರುಬ್ಕೊತಾ ಇದ್ದೀನಿ. ಏನಂದರೆ ಪಟ್ಲಕಾಯಿ ಸಾಂಬಾರಿಗೆ ಇಲ್ಲಿ ಕಾಯಿ ಹಾಗೆ ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ, ಇದಕ್ಕಂತೂ ನಾನು ಶುಂಠಿ ಹಾಕೋದೇ ಇಲ್ಲ. ಇದಕ್ಕೇನು ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಸ್ವಲ್ಪ ಈರುಳ್ಳಿ, ಟೊಮೊಟೊ ಇದನ್ನೆಲ್ಲ ಹಾಕೊಂಡು ರುಬ್ಕೊಂಡಿದ್ದಲ್ವ, ಹಾಗೆ ಒಂದೇ ಒಂದು ಹಸ್ರುಗಾಯಿನೂ ಅಥವಾ ಹಣ್ಗಾಯಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವಾಗ ನಾನು ಖಾರದ ಪುಡಿ ಹಾಗೆ ಮಸಾಲೆ ಪುಡಿ ಏನಿದೆ ಅಲ್ವಾ, ಅಂದರೆ ಸಾಂಬಾರು ಪುಡಿ ಪ್ಯಾಕ್, ಅದು ನಾನು ಮನೇಲೇ ಮಾಡಿದ್ದಂಥದ್ದಲ್ಲ, ಅದು ಅಂದರೆ ಅಂಗಡಿಯಿಂದ ತೊಗೊಂಬಂದಿರೋಂಥದ್ದು. ಆ ಒಂದು ಮಸಾಲೆ ಪುಡಿನೂ ಹಾಕಿದ್ದೀನಿ, ಧನಿಯದ ಪುಡಿ. ಹಾಗೆ ಇದಕ್ಕೆ ನಾನು ಖಾರದ ಪುಡಿನೂ ಕೂಡ ರುಚಿಗೆ ತಕ್ಕಷ್ಟು ಖಾರದ ಪುಡಿನೂ ಹಾಕ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಕರೆಂಟು ಒಂದ್ಸಲ ಯಾವಾಗ ನಾವು ಹೋಗ್ಬಿಟ್ರೆ ಏನು ಫಸ್ಟ್ ಮಸಾಲೆ ರೆಡಿ ಇದ್ಬಿಟ್ರೆ ತುಂಬಾ ಬೆಟರು ಅಂತೇಳಿ. ಇವಾಗ ನಾನಿಲ್ಲಿ ಪಟ್ಲಕಾಯಿನ ಮೊನ್ನೆ ತೊಗೊಂಬರುವಾಗ ನನಗೆ ಸಾಕಪ್ಪ ಒಂದು ಅಥವಾ ಅರ್ಧ ಕೆ ಜಿ ರೇಂಜಲ್ಲಿ ಕೊಡು ಅಂದರೆ ಅವನು ಒಂದು ಕೆ ಜಿ ಇಪ್ಪತ್ತು ರೂಪಾಯಿ ಅಷ್ಟೇ ತಗೊಳಕ ತಗೊಳಕ ಅಂತೇಳಿ ಕೊಟ್ಬಿಟ್ಟ ಆ ಹುಡುಗ ತರಕಾರಿಯವರು. ಹಂಗಾಗಿ ನಾನು ಅದು ಪಟ್ಲಕಾಯಿ ಪಲ್ಯ ಮಾಡಿದ್ರೂ ಕೂಡ ಇತ್ತು, ಹಾಗಾಗಿ ಅದನ್ನು ನಾನು ಮಾಡೋದಕ್ಕೆ ಆಗಿರಲಿಲ್ಲ. ಆ ಒಂದು ಪಟ್ಲಕಾಯಿ ಸಾಂಬಾರನ್ನೇ ಮಾಡ್ತಾಯಿದ್ದೀನಿ ಇವಾಗ. ಅದನ್ನು ಯೂಸ್ ಮಾಡಿಕೊಂಡು ಪಟ್ಲಕಾಯಿನ ಇವಾಗ ಹುರಿದಿಟ್ಕೊಂಡಿರೋಂಥ ಪಟ್ಲಕಾಯಿನ ಮತ್ತು ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನೂ ಕೂಡ ಈ ಒಂದು ಕುಕ್ಕರ್ ಏನು ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದಲ್ವ ಅದಕ್ಕೆ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊತೀನಿ ಫ್ರೆಂಡ್ಸ್. ಚೆನ್ನಾಗಿ ಅದು ಹೊಂದ್ಕೊಂಡು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಪಟ್ಲಕಾಯಿ ಎಲ್ಲನೂ. ಇವಾಗ ನಾನು ಪಾತ್ರೆಗೆ ಎಣ್ಣೆ ಹಾಕಿ ಸ್ಟವ್ ಹಚ್ಚಿದ್ದೀನಿ. ಸ್ಟವ್ ಹಚ್ಚಿ ಪಾತ್ರೆ ಇಟ್ಟು ಎಣ್ಣೆ ಹಾಕಿ ಪಾ ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ ನಂತರ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಕರಿಬೇವು ಇಲ್ಲ, ಕರಿಬೇವು ಹೇಳಿದ್ದೀನಲ್ವ, ತರಕಾರಿನೂ ಕೂಡ ಹೋಲ್ಸೇಲ ಒಂದು ಸಲ ತಂದ್ಬಿಡೋಣ ಅಂತೇಳಿ. ಹಂಗಾಗಿ ಇಷ್ಟು ಅಷ್ಟು ಏನೇನು ಖಾಲಿ ಆಗಿದೆ ಎಲ್ಲ ಅತ್ತ ಖಾಲಿ ಮಾಡೋ ಅನ್ನೋ ಒಂದು ಕಾರಣದಿಂದ ಕರಿಬೇವು ಕೂಡ ಇಲ್ಲದೆ ಕಾರಣ ನಾನು ಕರಿಬೇವನ್ನು ಕೂಡ ಹಾಕಿಲ್ಲ. ಇವಾಗ ಒಗ್ಗರಣೆ ಹಾಕಿ ಸಾರನ್ನ ನಾನು ಕುಕ್ಕರಿಂದ ಈ ಪಾತ್ರೆಗೆ ಶಿಫ್ಟ್ ಮಾಡಿ ಒಂದರಿಂದ ಒಂದು ಎರಡು ಕುದಿ ಕುದಿಸ್ಕೊತಾ ಇದ್ದೀನಿ. ಕುದಿಸ್ಕೊಂಡ ನಂತರ ಈ ರೀತಿ ಎಷ್ಟು ಚೆನ್ನಾಗಾಗಿದೆ ನೀವು ನೋಡ್ಬೋದು. ಸಾಂಬಾರು ನೋಡೋದಕ್ಕೇ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು, ರೆಡ್ಡಿಶ್ ಆಗಿತ್ತು. ಹಾಗೆ ಪಡ್ಲಕಾಯಿ ಸಾಂಬಾರು ತುಂಬಾ ಟೇಸ್ಟಿಯಾಗಿತ್ತು. ನಾನು ಸೊಸೈಟಿ ಅಕ್ಕಿನೇ ಅನ್ನ ಮಾಡಿದ್ದೆ, ಸೊಸೈಟಿ ಅಕ್ಕಿಯಿಂದನೇ ಕೂಡ ಅನ್ನ ಮಾಡಿದ್ದಂಥದ್ದು. ಉಪ್ಪಿನಕಾಯಿ ಇತ್ತು, ಉಪ್ಪಿನಕಾಯಿನೂ ಕೂಡ ನನ್ನ ಮಗಳಿಗೆ ಹಾಕಿಕೊಟ್ಟೆ. ಬೋಂಡ ಮಾಡಿದ್ದು, ಮಧ್ಯಾಹ್ನ ಬೋಂಡ ಮಾಡಿದ್ದು ಇತ್ತು. ಈ ಒಂದು ಇವತ್ತಿನ ಒಂದು ನೈಟ್ ಊಟ ನಮ್ಮದು ಇಷ್ಟ ಆಗಿತ್ತು ಫ್ರೆಂಡ್ಸ್. ಅದ್ರ ಜೊತೆ ಖಾರನೂ ತಂದಿದ್ದೆ ಅಲ್ವಾ, ಖಾರನೂ ಕೂಡ ಹಾಕ್ಕೊಟ್ಟೆ ನನ್ನ ಮಗಳಿಗೂ ಕೂಡ. ನಾನು ಕೂಡ ತಿಂದು ಊಟನ ಇವತ್ತಿನ ಒಂದು ಊಟ ಮುಗಿಸಿದ್ವಿ.
ಹ್ಮ್ ತುಂಬ.
ಇವತ್ತಿನ ಒಂದು ಬೆಳಿಗ್ಗೆದು ಈ ರೀತಿ ಕತೆ ಆಗೋಗಿತ್ತು ನಮ್ಮದು.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ವಾ ಇವತ್ತಿನ ಒಂದು ವಿಡಿಯೋದ ಕತೆ, ಇವತ್ತಿನ ಒಂದು ಡೇ ಹೇಗಿತ್ತು ಅಂದರೆ, ನನಗೆ ಡೈಲಿ ವ್ಲಾಗ್ ಮಾಡಾಕ್ತೀನಿ ಅಂತಂದರೆ ಜನ ಎಲ್ಲ ಆಶ್ಚರ್ಯನೂ ಪಡ್ತಾರೆ, ನಿಮಗೇನು ಮಾಡೋದಕ್ಕೆ ಕೆಲಸ ಇಲ್ವಾ ಅಥವಾ ಡೈಲಿ ವ್ಲಾಗ್ ಮಾಡ್ತೀಯಾ ಏನೇನೋ ಮಾತಾಡ್ತಾರೆ. ಮಾತಾಡೋರೆಲ್ಲ ಮಾತಾಡಲಿ, ನಾನೇನು ನಾನೇನು ಹೇಳೋದಕ್ಕೆ ನಾನೇನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಫ್ರೆಂಡ್ಸ್, ನಾನು ಯಾರ ಮನೆ ಬಾಗಿಲಿಗೂ ಹೋಗಿ ಯಾರ ಮೇಲೂ ಅಥವಾ ಯಾರಿಗೂ ಇದು ಮಾಡ್ತಾ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ಮೇಯ್ನು ನೀವು ಇದು ಸರಿನಾ ತಪ್ಪಾ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಯಾರಿಗೂ ಏನೂ ತೊಂದರೆ ಕೊಡ್ತಾ ಇಲ್ಲ, ಅಥವಾ ನನ್ನ ಕೆಲಸದಲ್ಲಿ ನಾನು ಒಂದು ಜೀವನದಲ್ಲಿ ಉದ್ಧಾರ ಆಗೋದು ಅಥವಾ ನನ್ನ ಮನಸ್ಸಿಗೆ ತೃಪ್ತಿ ಅಥವಾ ಏನೋ ನನ್ನ ಮ ನನ್ನ ಮಗಳು ಇದರಲ್ಲಿ ಬ್ಯುಸಿಯಾಗಿರ್ತಾಳೆ. ಅದರಲ್ಲೂ ಯೂಟ್ಯೂಬ್ ಅಂತಂದರೆ ನನ್ನ ಫ್ರೆಂಡ್ಸು ನನ್ನ ಫ್ಯಾಮಿಲಿ ಅಂತಲೇ ಭಾವಿಸಿದ್ದೀವಿ. ಆ ಫ್ರೆಂಡ್ಸ್ ಜೊತೆ ಅಥವಾ ನನ್ನ ಒಂದು ಫ್ಯಾಮಿಲಿ ಜೊತೆ ನನ್ನ ಒಂದು ದಿನನಿತ್ಯದ ಒಂದು ಏನು ನನ್ನ ಒಂದು ಲೈಫಲ್ಲಿ ಏನು ನಡೀತೆ ಅದನ್ನು ನಾವು ಶೇರ್ ಮಾಡ್ಕೊತಾ ಇರ್ತೀವಿ. ಅದರಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡ್ತಾ ಇದೀವಿ. ಯಾರಿಗಾದ್ರೂ ತೊಂದರೆ ಆಗ್ತಾ ಇದೆಯಾ ಅಥವಾ ನಮ್ಮಲ್ಲಿ ಈಗ ಏನೇ ಒಂದು ಏಳು ಬೀಳು ಆಗಿರಲಿ ಅಥವಾ ಒಂದು ಏನೋ ಒಂದು ಅಡುಗೆ ಮಾಡ್ತೀನಿ ಅದು ಯಾವ ಥರ ಬರುತ್ತೆ, ಅದ್ರಲ್ಲಿ ಟೇಸ್ಟ್ ವೈಸ್ ಚೆನ್ನಾಗಿತ್ತು ಅಂದರೆ ನೆನ್ನೆ ಒಂದು ವೀಡಿಯೋದಲ್ಲಿ ನಾನು ಹಾಕ್ತೀನಿ, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಆ ಟೇಸ್ಟ್ ನೀವು ಇವತ್ತಿಗೂ ಮಾಡಿ ನೋಡಿ. ಬೀಟ್ರೋಟ್ ಚಪಾತಿ ಹಾಗೆ ಕ್ಯಾಪ್ಸಿಕಮ್ ಆಲೂಗಡ್ಡೆ ಪಲ್ಯ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂದರೆ ಅದಕ್ಕೆ ಹಾಗೆ ಒಳ್ಳೇದು ಇತ್ತು ಅಂದರೆ ನಾನು ಖಂಡಿತ ಶೇರ್ ಮಾಡ್ಕೊತೀನಿ. ಬ್ಯಾಡ್ ಆಗಿತ್ತು ಅಂತಂದರೆ ಇವತ್ತಿನ ಒಂದು ಡೇನಲ್ಲೂ ಕೂಡ ಇವತ್ತಿನ ಒಂದು ದಿನದಲ್ಲೂ ಕೂಡ ನಾನು ಒಂದು ನಿಮಗೆ ಒಂದು ಬುದ್ಧಿ ಮಾತು ಅಥವಾ ಈ ಥರ ಮಾಡಬಾರ್ದು ಅನ್ನೋದು ಒಂದು ಈ ಈ ಒಂದು ವ್ಲಾಗಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಜಾಸ್ತಿ ನಾವು ನೆಗ್ಲೆಕ್ಟ್ ಆಗಿರೋದು ಎಲ್ಲ ಒಳ್ಳೇದಾಗ್ಬಿಡುತ್ತೆ ಅಥವಾ ಓದ್ದಾರಿಲೆಲ್ಲ ಒಳ್ಳೇದೇ ಇರುತ್ತೆ ಅಂತ ನಾವು ನಂಬಾರ್ದು ಅನ್ನೋ ಒಂದು ಮಾಹಿತಿ ಸಿಗುತ್ತೆ. ಈಗ ಮರ್ತಿರೋ ಅಂಥವ್ರಿಗೆ ಅಥವಾ ನೆಗ್ಲೆಕ್ಟ್ ಆಗಿ ಬಿಡು ಏನೂ ಆಗಲ್ಲ ನಾವು ಹಿಂಗೆ ಇರ್ತೀವಿ ಆರಾಮಾಗಿ ಅನ್ನೋ ಅಂಥವ್ರಿಗೆ ನಾನು ಒಂದು ವಿಡಿಯೋದಲ್ಲಿ ಒಂದು ಉಪಯುಕ್ತಕರವಾದ ಒಂದು ಮಾಹಿತಿ ಸಿಗ್ಬೋದು, ಒಂದು ಟೇಸ್ಟಿ ಫುಲ್ ಅಡುಗೆ ಸಿಗ್ಬೋದು. ಈ ಥರ ನಾನೇನೋ ನನ್ನ ಒಂದು ಫ್ರೆಂಡ್ಸಿಗೆ ಒಳ್ಳೆದನ್ನೇ ಆದಷ್ಟು ಒಳ್ಳೆದನ್ನೇ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಈ ಜನಗಳಿಗೆ ಏನನ್ಸುತ್ತೆ ಅಂತಂದರೆ, ಹೋ ನೀನು ಏನು ಹಂಗೆ ವಿಡಿಯೋ ಮಾಡ್ತೀಯಾ ಹಾಗೆ ಹೀಗೆ ಆ ಥರ ಎಲ್ಲ ಮಾತಾಡ್ತಾರೆ. ಮಾತಾಡೋರಿಗೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಮಾತಾಡೋರೆಲ್ಲಾನು ಬಂದು ನನ್ನನ್ನು ನನ್ನ ಮಗಳನ್ನ ಸಾಕ್ತಾ ಇಲ್ಲ ಅಂತಲೇ ಹೇಳ್ಬೋದು, ಆಯಿತಾ. ಇವಾಗ ಸಾಕ್ತಾ ಇರೋರು ಅಥವಾ
ನನ್ನ ತವರು ಮನೆಯವರು ಅವರು ಕೂಡ ಪಾಪ ಅವರಿಗೆ thanks full ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಒಂದು ಮಾತನ್ನು ಆಡೋದಿಲ್ಲ ಅಂದರೆ ನನ್ನ ಮೇಲೆ ಅಷ್ಟು ಹೋಪ್ ಇರುತ್ತೆ. ನನ್ನಿಂದ ಸಾಧ್ಯವಾದಷ್ಟು ಉಪಯುಕ್ತಕರವಾದ ಒಂದು ಮಾಹಿತಿನೇ ಕೊಡ್ತಾ ಯೂಸ್ಫುಲ್ ವಿಡಿಯೋನೇ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಲ್ಲಿ ನನ್ನ ಒಂದು ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.